Sandur ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಡಾಕ್ಟರ್ b.r. ಅಂಬೇಡ್ಕರ್ ವೃತ್ತ ಹಾಗೂ ಪುತ್ಥಳಿಯನ್ನ ನಿರ್ಮಿಸಲು ತಕ್ಷಣ ಸಭೆ ಕರೆದು ಅನುಮತಿ ನೀಡುವಂತೆ ದಲಿತ ಪರ, ಕನ್ನಡ ಪರ ಸಂಘಟನೆಗಳು ಹಾಗೂ ರೈತ ಸಂಘಗಳ ವತಿಯಿಂದ ತಹಶೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಮಾನ್ಯ ಸಹಾಯಕ ಆಯುಕ್ತರಿಗೆ ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಈಗಾಗಲೇ ಮನವಿ ಸಲ್ಲಿಸಲಾಗಿತ್ತು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹಾಗೂ ಸಂಸದ ತುಕಾರಾಂ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿಯೇ ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ಎರಡು ವರ್ಷ ಆರು ತಿಂಗಳು ಕಳೆದರೂ ಯಾವುದೇ ಪ್ರಗತಿ ಇಲ್ಲದ ಕಾರಣ ಸಂಘಟನೆಗಳು ಅಸಮಾಧಾನ ವ್ಯಕ್ತಪಡಿಸಿವೆ. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ನಿರ್ಧಾರ ತೆಗೆದುಕೊಂಡು ಪುರಸಭೆ ಸೇರಿದಂತೆ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಸ್ಥಳವನ್ನ ಅಳತೆ ಮಾಡಿ ತಕ್ಷಣ ವೃತ್ತ ಮತ್ತು ಪುತ್ಥಳಿ ನಿರ್ಮಾಣ ಪ್ರಾರಂಭಿಸಲು ಮನವಿ ಮಾಡಲಾಗಿದೆ.
ಸರ್ಕಲ್ ಆದ್ಮೇಲೆ ಬೇಕಾದ್ರೆ ನೀವು ಅಗಲೀಕರಣ ಮಾಡ್ತಕ್ಕಂಥದ್ದು ಅದು ಇಲಾಖೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಆ ವ್ಯವಸ್ಥೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ತದೆ. ಈಗ ಅದಕ್ಕೋಸ್ಕರವಾಗಿ ತಾವೇನಾದ್ರು ಆ ಕೊಟ್ಟಿರ್ತಕ್ಕಂಥ ದಿನಾಂಕದೊಳಗೆ ಏನಾದ್ರು ಕಾರ್ಯ ಪ್ರಾರಂಭ ಆಗಿಲ್ಲ ಅಂತಂದ್ರೆ ಒಂದು ಸ್ವಾಭಿಮಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಅಂತಾನೆ ನಾವು ಒಂದು ನಾಮಕರಣ ಮಾಡಿ ಆ ಎಲ್ಲರೂ ಕೂಡ ಹತ್ತತ್ತು ರೂಪಾಯಿಗಳನ್ನ ನಾವೇ ಕೈಯಿಂದ ಹಾಕಿಕೊಂಡು ಸರ್ಕಲ್ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಪ್ರಾರಂಭ.
ಹತ್ತನೇ ತಾರೀಕಿಗೆ ನಮ್ಗೆ ಸರ್ಕಲ್ ಬೇಕಾಗಿಲ್ಲ, ಅಟ್ಲೀಸ್ಟ್ ನಿಗದಿ ಮಾಡಿ ಒಂದು ಚಾಲನೆ ಕೊಟ್ರೆ ನಾವು ಅದನ್ನ ಒಂದು ಹೇಳ್ಕೊಂತ ನಮ್ಮ ಪಾಡಿಗೆ ನಾವು ಕೆಲಸಗಳು ಮಾಡ್ತಿರ್ತೀವಿ ಸರ್. ಇಲ್ಲ ಆಗಲ್ಲ ಅಂದ್ರೆ ಮತ್ತೆ ಹನ್ನೊಂದನೇ ತಾರೀಕಿನಿಂದ ನಾವೇ ಏನೋ ಸ್ಟಾರ್ಟ್ ಮಾಡ್ತೀವಿ ಅಂತ ತೀರ್ಮಾನ ಮಾಡಿವಿ ಸರ್.
ದಿನಾಂಕ ಹತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರೊಳಗಾಗಿ ಕಾರ್ಯಾರಂಭವಾಗದಿದ್ದರೆ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾದಿಗ ಸಮುದಾಯದ ವತಿಯಿಂದ ಸ್ವಾಭಿಮಾನದಿಂದ ವೃತ್ತ ಹಾಗೂ ಪುತ್ಥಳಿಯನ್ನ ನಿರ್ಮಿಸಲಾಗುವುದು ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ.
ಮತ್ತೆ ಹದಿನೈದರಿಂದ ಹದಿನಾರು ಸಂಘಟನೆಗಳು ಏನು ಈ ಸರ್ಕಲ್ ಆಗ್ಬೇಕು ಅಂತ ಏನು ಮನವಿ ಕೊಟ್ಟಿದ್ರು, ಅದನ್ನು ಎಲ್ಲ ದಾಖಲೆ ಸಮೇತ ಈ ಮನವಿಯನ್ನು ಕೊಟ್ಟಿದ್ದಾರೆ. ಇದು ಚರ್ಚೆ ನಾವು ಡಾಕ್ಟರ್ b.r. ಅಂಬೇಡ್ಕರ್ ಅವರು ಮೊನ್ನೆ ಏನು ಡಾಕ್ಟರ್ b.r. ಅಂಬೇಡ್ಕರ್ ಅವರು ಮತ್ತೆ ಡಾಕ್ಟರ್ ಬಾಬೂಜಿ ಅವ್ರದ್ದು ಏನು ಜಯಂತಿ ಆಚರಣೆ ಮಾಡ್ಬೇಕು ಅನ್ನೋ ಸಂಬಂಧ ಪೂರ್ವಭಾವಿ ಸಭೆ ಕರೆದಿದ್ವಿ. ಅವತ್ತು ಪ್ರಸ್ತಾಪ ಬಂದಿತ್ತು. ಇದು ಇದರ ಸಂಬಂಧ ನಾನು ಪೂರ್ವ ಇದು ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣ ಅವ್ರು ಕರೆದು ಏನಿದೆ ಏನಾಗಿದೆ ಒಂದ್ಸಲ ಚೆಕ್ ಮಾಡ್ರಿ, ಸತಿ ಸಾಹೇಬ್ರ ಗಮನಕ್ಕೆ ತಂದು ಡಿ ಸಾಹೇಬ್ರ ಗಮನಕ್ಕೆ ತಂದು ಇದಕ್ಕೊಂದು, ಯಾಕಂದ್ರೆ ಅವರು ಮತ್ತೆ ಮನವಿ ಕೊಡ್ತಂತ ನನಗೆ ಅವತ್ತು ತಿಳಿಸಿದ್ರು ಅಂತ ಹೇಳಿದಕ್ಕೆ ಅದನ್ನೆಲ್ಲ ತೆಗೆದು ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು. ಎರಡನೇದು, ಇದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರಬೇಕಾಗ್ತದೆ. ನೀವು ಇವತ್ತಿನ ದಿನ ಮನವಿ ಕೊಡ್ತಾ ಇದೀನಿ ಅಂತ ಹೇಳ್ತಾ ಇದೀರಿ, ಅಂತಷ್ಟು ತಾವು ಕೊಡ್ಬೋದು, ಸಾಹೇಬ್ರಿಗೆ ಕೊಟ್ಟಿರಿ. ನಾನು ಡಿ ಸಾಹೇಬ್ರ ಹತ್ರ ಮಾತಾಡ್ತೀನಿ. ಏನ್ ತಾವೇನು ಹನ್ನೊಂದನೇ ತಾರೀಕು ಏನ್ ನಮ್ ಹತ್ತನೇ ತಾರೀಕು ಒಂದು ತೀರ್ಮಾನ ಆಗಿಲ್ಲ ಅಂದ್ರೆ ಹನ್ನೊಂದನೇ ತಾರೀಕು ನಾವು ಅದೇ ಅಂಬೇಡ್ಕರ್ ಸರ್ಕಲ್ ಅಂತ ನಾವೇ ಸ್ವಾಭಿಮಾನಿಗಳು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದಿರಿ. ಸಾಹೇಬ್ರಿಗೆ ಇದೇನೇನು ಬೆಳವಣಿಗೆ ಆಗಿದೆ,
ಎರಡ್ ಸಾವಿರದ ಇಪ್ಪತ್ತೆರಡು ಡಿ ಸಿ ಕೊಟ್ಟಿವಿ ಸರ್, ಅದು ಕೂಡ
ಈಗ ಏನೇನ್ ತಾವೇನ್ ತೀರ್ಮಾನ ಮಾಡಿದ್ರಿ ಇದನ್ನ ನಾನು ಗಮನಕ್ಕೆ ತರ್ತೀನಿ. ಮತ್ತೆ ಇದು ಪೂರ್ವ ಇದು ಪುರಸಭೆ ವ್ಯಾಪ್ತಿ ಬರ್ತದೆ ನೀವು ಇದು ಮಾಡಿದ್ದಕ್ಕೆ. ಅವ್ರ ಜಯಣ್ಣವ್ರಿಗೂ ನಾನು ತಿಳಿಸಿದ್ದೀನಿ, ಯಾಕಂದ್ರೆ ಅವತ್ತು ಸಭೆಗೆ ಬಂದಿರ್ಲಿಲ್ಲ ಅವ್ರು ಚೀಫ್ ಆಫೀಸರ್. ಅವ್ರಿಗೂ ಮಾತಾಡ್ತೀನಿ, ಮತ್ತೆ ಸಾಹೇಬ್ರಿಗೂ ಮಾತಾಡ್ತೀನಿ, ಡಿ ಸಿ ಸಾಹೇಬ್ರಿಗೂ ಮಾತಾಡ್ತೀನಿ. ನೀವು ಕೊಟ್ಟಿರಿ. ಇದ್ರ ಬಗ್ಗೆ ಏನು ಆ, ಮೇಲೆ ಅಧಿಕಾರಿಗಳಿಂದ ಏನು ನಮ್ ನಿರ್ಧಾರ ಬರ್ತದೆ ಅದನ್ನ ನಾವು ತಾವು ತಿಳ್ ತಮಗೆ ತಿಳಿಸ್ತೀವಿ. ತಿಳಿಸಿ ಏನು ನಾವು ಈ ಅಂಬೇಡ್ಕರ್ ಅವರು ಪುತ್ಥಳಿ ಮಾಡ್ಲಿಕ್ಕೆ ಏನೇನು ಕಾನೂನು ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಡೈರೆಕ್ಷನ್ ಕೊಡ್ತಾರೆ ಅದನ್ನ ನಾವು ತಮಗೆ ತಿಳಿಸಿ ಇದನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ.
ತಾವು ಈ ಹಿಂದೆ ಎಲ್ಲಾ ಸಂಘಟನೆಯನ್ನ ಕಟ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗ್ಬೇಕಂತ ಹೋರಾಟ ಮಾಡಿದ್ರು. ಆ ಇಲ್ಲಿವರೆಗೂ ಜಾರಿಯಲ್ಲಿ ಬರ್ಲಿಲ್ಲ ಅನ್ನೋದು.
ಅದೇ ನಮಗೂ ಕೂಡ ನೋವಿನ ಸಂಗತಿ ಇದು. ಕಾರಣ ಏನು ಅಂದ್ರೆ, ನಮ್ಮೆಲ್ಲ ಶಿವಕುಮಾರ್ ಹೇಳ್ದಂಗೆನೆ ಅಲ್ಲಿ ಸಡನ್ ಆಗಿ ಸರ್ಕಲ್ ಮಾಡಿಬಿಟ್ರೆ ಏನಾದ್ರೂ ಸಾರ್ವಜನಿಕವಾಗಿ ಡಿವೈಡಿಂಗ್ ರಸ್ತೆ ಕಾಲ ಅಗಲೀಕರಣ ಆದಾಗ ಏನಾದ್ರೂ ಸಾರ್ವಜನಿಕವಾಗಿ ರಾತ್ರಿ ಟ್ರಾಫಿಕ್ ಆಗೋದು, ಇಲ್ಲ ಸರ್ಕಲ್ಗೆ ಏನಾದ್ರೂ ಟಚ್ ಆಗೋದು, ಹಂಗ ಆಗ್ಬೋದು ಅಂತೇಳಿ ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರು ಅಲ್ಲಿ ಬಂದು ಒಂದು ಮೆಜರ್ಮೆಂಟ್ ಮಾಡಿ ಆ, ದೊಡ್ಡದಾಗಿ ಬೃಹತ್ಮಕವಾಗಿ ಮಾಡನ್ರಿ, ಅವಸರ ಬೀಳ್ಬಾಡ್ರಿ, ಎಲ್ಲಾದ್ರೂ ಒಂದು ಒಂದು ವ್ಯವಸ್ಥಿತವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದನ್ನ ಆ ಮಟ್ಟಿನಾಗ ಮಾಡೋಣ ಅಂತ ಹೇಳ್ತಕ್ಕಂಥದ್ದನ್ನ ಹೇಳಿದ್ರಿಂದ ನಾವು ಇರ್ಲಿ ಅಂತೇಳಿ ನೋಡಿದ್ವಿ. ಬಟ್ ಅದು ಕಾರಣಾಂತರಗಳಿಂದ ನೆನೆಗುದಿ ಬಿತ್ತು. ಸುಮಾರು ಒಂದೂವರೆ ವರ್ಷ ಆಯ್ತು ಅವ್ರು ಹೇಳಿದ್ದು ಇದಕ್ಕ. ಅದಕ್ಕೆ ಮತ್ತೆ ಒಂದು ನಾವು ನಮ್ಮ ಸಮಾಜದ ವತಿಯಿಂದ ಕೇವಲ ಯಾವುದೋ ಒಂದು ಸಂಘಟನೆ ವತಿಯಿಂದ ಮಾಡಬಾರ್ದು ಅಂತೇಳಿ ಆದಿಜಾಂಬವ ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾ sandur ವತಿಯಿಂದ ಅದರಲ್ಲಿ ಬರ್ತಕ್ಕಂಥ ಎಲ್ಲ ಮಾದಿಗ ಮತ್ತು ದಲಿತ ಪರ ಸಂಘಟನೆಗಳು, ಅಂಬೇಡ್ಕರ್ ಅನುಯಾಯಿಗಳು ಸೇರ್ಕೊಂಡು ಈ ಹಿಂದೆ ಅಲ್ಲೇ ಸಭೆ ಮಾಡಿದ್ವಿ. ಮತ್ತೆ ಈಗ ಆಲ್ರೆಡಿ ನಾವು ಗಡುವು ಕೊಟ್ಟಿವಿ, ಹತ್ತನೇ ತಾರೀಕು ಒಳಗಾಗಿ ನಮ್ಗೆ ನೀಲಿ ನಕ್ಷೆ ಮಾಡ್ಬೇಕು. ಹತ್ತನೇ ತಾರೀಕಿಗೆ ಏನ್ ಸರ್ಕಲ್ ನಿರ್ಮಾಣ ಮಾಡೋದು ಮಾಡ್ರಂತ ಹೇಳಿಲ್ಲ. ಅಟ್ಲೀಸ್ಟ್ ನಮಗೆ ಒಂದು ಎಲ್ಲೋ ಒಂದ್ ಕಡೆಗೆ ಸಿಗ್ನಲ್ ಸಿಕ್ಕರೆ ನಾವು ಕೈ ಜೋಡಿಸ್ತೀವಿ, ಸರ್ಕಾರ ಇರ್ತೈತೆ, ನಿಮ್ಮಂತ ಪತ್ರಕರ್ತರು ಮತ್ತೆ ಸಂಘಟನೆಯವರು ನಮ್ ಜೊತೆಗೆ ಇರ್ತೀರಿ. ಒಂದ್ ವೇಳೆ ಆಗಿಲ್ಲ ಅಂತಂದ್ರೆ ನಾವು ಮತ್ತೆ ಈ ಈಗ ನಮ್ಮ ಶಿವಕುಮಾರ್ ಹೇಳ್ದಂಗೆನೆ ಇನ್ನೂ ಒಂದು ಸಭೆ ಮಾಡ್ತೀವಿ. ಸುಮಾರು ಇವತ್ತೈದು ತಾರೀಕು, ಇನ್ನು ಐದು ದಿನ ಐತೆ. ಆಗಿಲ್ಲ ಅಂತಂದ್ರೆ ಈಗ ಬಾಬಾ ಸಾಹೇಬ್ರಿಗೆ ಬ್ಯಾಡ ಅಂತ ಅಂಬೋರು ಯಾರೂ ಇಲ್ಲ. ಸುಮ್ನೆ ಇವ್ರೇಟ್ಗೆ ಇವ್ರೆ ಅದು ಇದು ಅನ್ಕಂತ ಟೆಕ್ನಿಕಲ್ ಪ್ರಾಬ್ಲಮ್ ಹಂಗ ಅನ್ಕಂತ ಹೋದ್ರೆ ಎಲ್ರಿಗೂ ಅರ್ಥ ಆಗ್ತದೆ ಯಾರು ಏನ್ ಮಾಡ್ತಾ ಇದಾರೆ ಅಂತೇಳಿ. ನಾವು ಯಾರು ವಿರುದ್ಧನಲ್ಲ, ಯಾರ ಒಂದು ಅಪಪ್ರಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ಇಲ್ಲ. ಎಲ್ರು ನಿಮ್ಮಂತರನ್ನೆಲ್ಲ ಕಟ್ಕೊಂಡು ಒಂದು ಶಕ್ತಿಗೆ ಅನುಸಾರವಾಗಿ ಮಾಡ್ಕೊಂಡು ಯಾವ ಒಂದು ಅಹಿತಕರವಾದ ಘಟನೆ ಮಾಡ್ದಂಗ ಸರ್ಕಲ್ ಮಾಡೋದಂತೂ ಶತಸಿದ್ಧ. ನೀವೆಲ್ಲರೂ ಬೆಂಬಲಿರಲ್ಲ ಅಂತೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಈಗ ಆ, ನಿಮ್ಮ ಮುಖಂಡರು ಹೇಳಿದಂತೆ ಆ, ನಮ್ಮ ಶಾಸಕರಿಗೆ ಮತ್ತೆ ಎಂ ಪಿ ಗಮನಕ್ಕೆ ಏನಾದ್ರು ಈ ರೀತಿ ನಾವು ಮಾಡ್ತೀವಿ ಅನ್ನೋದನ್ನ ಏನಾದ್ರು ಗಮನಕ್ಕೆ ತಂದಿದ್ದೀರಾ?
ಈ ಹಿಂದೆ ಎಂ ಪಿ ಅವರು ಎಮ್ ಎಲ್ ಎ ಇದ್ದಾಗ ಸೊ ನಾನೇ ಇದನ್ನು ಉದ್ಘಾಟನೆ ನಾನೇ ಮಾಡ್ತೀನಿ, ನಾನೇ ವಿಜೃಂಭಣೆಯಿಂದ ಒಂದು ಅಂಬೇಡ್ಕರ್ ಒಂದು ಮೂರ್ತಿಯನ್ನು ಇಟ್ಬಿಟ್ಟು ದೊಡ್ಡ ಸರ್ಕಲ್ ಆಗಿ ನಾನು ಮಾಡ್ತೀನಿ ಅಂತ ಘಂಟಾಘೋಷವಾಗಿ ಅವರು ಎಲ್ಲ ಸಭೆಗಳಲ್ಲಿ ಹೇಳಿದ್ದಾರೆ. ಸೊ ಕಾರಣಾಂತರಗಳಿಂದ ಈಗ ಅವರು ಎಂ ಪಿ ಆಗಿದ್ದಾರೆ. ಈಗ ಅವ್ರ ಧರ್ಮಪತ್ನಿ ಅನ್ನಪೂರ್ಣ ತುಕಾರಾಮ್ ಮೇಡಮ್ ಅವರು ಈಗ ಎಮ್ ಎಲ್ ಎ ಇದ್ದಾರೆ. ಮೇಡಮ್ ಅವ್ರ ಗಮನದಲ್ಲಿ ಇಲ್ಲ, ಆದರೂ ಕೂಡ ಎಂ ಪಿ ಅವ್ರ ಗಮನದಲ್ಲಿ ಇದೆ. ಬಟ್ ಅವ್ರು ಮಾಡ್ತಾರಂತಕ್ಕಂಥದ್ದು ಇದೆ. ಬಟ್ ಯಾಕೆ ತೊಂದರೆ ಆಯ್ತು ಗೊತ್ತಿಲ್ಲ. ಮೊನ್ನೆ ಒಂದು ಚುನಾವಣೆ ಬಂದು ಹಂಗಾಗಿ ಮುಂದೆ ಮುಂದೆ ಹೋಯ್ತು. ಸೊ ಎಲ್ಲರೂ ಈಗ ಮೊನ್ನೆ ಸಂತೋಷ್ ಲಾಡ್ ಅವರು ಕೂಡ ಅಲ್ಲಿ ಪೂಜೆ ಮಾಡಿದ್ದಾರೆ. ಸೊ ಎಂ ಪಿ ಅವರು ಕೂಡ ಪೂಜೆ ಮಾಡಿದ್ದಾರೆ. ಒಂದು ಬೋರ್ಡ್ ಇತ್ತು, ಈಗ ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸರ್ಕಲ್ ಮಾಡೋಣ ಅಂತ ಹೇಳಿ.
ನಾವೆಲ್ಲ ದಲಿತ ಸ ದಲಿತ ಪರ ಸಂಘಟನೆಗಳು, ಆಮೇಲೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಅಷ್ಟು ಮಂದಿ ಪ್ರಗತಿಪರ ಚಿಂತಕರು ಹಾಗೂ ಇಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ಸಂಘಟನೆಗಾರರು, ಎಲ್ಲ ಸಮಾಜದ ಅಧ್ಯಕ್ಷರುಗಳು ಒಂದು ಮನವಿ ಪತ್ರವನ್ನ ಈ ಹಿಂದೆ ಪುರಸಭೆ ಮುಖಾಂತರ, ತಹಶೀಲ್ದಾರ್ ಆಡಳಿತ ಮುಖಾಂತರ ನಾವು ಅಂಬೇಡ್ಕರ್ ಸರ್ಕಲ್ ವೃತ್ತ ಆಗ್ಬೇಕು ಅಂತ ಅನ್ನೋದನ್ನ ಮನವಿಯನ್ನ ಕೊಟ್ಟಿದ್ದೀವಿ. ಅದು ವಿಳಂಬವಾಗಿರೋದ್ರಿಂದ ಅದನ್ನ ಶೀಘ್ರನೇ ಕಾಮಗಾರಿ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ನಮ್ಮ ಒಂದು ನಾವೇ ಮನೆ ಮನೆಗೆ ಅಂಬೇಡ್ಕರ್ ಸರ್ಕಲ್ ಬಗ್ಗೆ ಮಾಡತಕ್ಕಂಥ ಒಂದು ನಾವು ಚಂದ ಎತ್ತಿಕೊಂಡು ಮಾಡ್ಬೇಕಾಗ್ತತೆ ಅಂತೇಳಿ ನಾವು ಮಾನ್ಯ ತಹಶೀಲ್ದಾರ್ ಅನಿಲ್ ಕುಮಾರ್ ಸರ್ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಈಗ ಎಲ್ಲ ನಮ್ಮ ದಲಿತ ಮುಖಂಡರುಗಳು ನಾವೆಲ್ಲರೂ ಸೇರಿ ಈ ಹಿಂದೆ ಆಗ್ಲೇ ಡಿ ಸಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಈಗೂ ಮತ್ತೆ ಅಗೇನ್ ಇನ್ನೊಂದು ಇನ್ನೊಂದು ಸೆಕೆಂಡ್ ಬಾರಿ ಕೂಡ ಡಿ ಸಿ ಈಗ ಬಳ್ಳಾರಿಗೆ ಹೋಗಿ ಡಿ ಸಿ ಅವರಿಗೆ ಇನ್ನೊಂದು ಮನವಿ ಪತ್ರವನ್ನು ಕೊಡುತ್ತೇವೆ.
ಈಗ ಸಹಜವಾಗಿ ನಾವು ಎಲ್ಲ ಎಲ್ಲಾ ತಾಲೂಕಲ್ಲಿ ಎಲ್ಲ ಜಿಲ್ಲೆಯೊಳಗೆ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿನೇ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯ ನಡೆದಿದೆ. ಸಂಡೂರಲ್ಲಿ ಯಾಕೆ ಲೇಟ್ ಆಗುತ್ತದೆ ಅಂತಕ್ಕಂಥದ್ದು?
ಅಲ್ಲ, ಅದು ಈಗ ಕಾನೂನು ತೊಡಕುಗಳು ಇರ್ಬೋದು, ಈಗ ಎನ್ ಎಚ್ ಹೈವೇ ಇರ್ಬೋದು, ಈಗ ಅಲ್ಲಿ ಪುರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಪಿ ಡಬ್ಲ್ಯೂ ಡಿ ಬರ್ತಕ್ಕಂಥದ್ದು ಕೆಲವೊಂದು ಅಡಚಣೆಗಳು ಇರ್ತವೆ. ಈಗ ಕೆಲವೊಂದು ಈಗ ಮಹಾನ್ ಭಾವ ಆತ ನ್ಯಾಷನಲ್ ವ್ಯಕ್ತಿ, ನ್ಯಾಷನಲ್ ವ್ಯಕ್ತಿ ಇದು ಕೆಲವೊಂದು ನಮಗೆ ಅವಮಾನ ಅವಮಾನ ರೀತಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಏನೋ ಒಂಚೂರು ಆಡಳಿತ ವತಿಯಿಂದ ಬಹಳ ತೀಕ್ಷ್ಣವಾಗಿ ಪರೋಕ್ಷವಾಗಿ ಬಹಳ ನೀಟಾಗಿ ಮಾಡೋಣ ಅನ್ನೋದು ಒಂದು ಅಭಿಪ್ರಾಯ ಇರ್ಬೋದು. ಕಾನೂನು ತೊಡಕುಗಳನ್ನ ಸರಿ ಮಾಡಿಕೊಂಡು ಅದನ್ನ ಮಾಡೋ ಥರ ಅನ್ನೋದು ಒಂದು ಸ್ಪಷ್ಟವಾಗಿ ನಮಗೆ ನಿಲುವು ಕಾಣಕಚ್ಚೈತೆ, ಮಾಡ್ತಾರಂತ ಅನ್ನೋದು ನನ್ನ ಅಭಿಪ್ರಾಯ.
ಈ ಸತಿ ಹತ್ತನೇ ತಾರೀಕು ಒಳಗೆ ಆ, ಅಧಿಕಾರಿಗಳ ಕಡೆಯಿಂದ ಯಾವುದೇ ರೀತಿ ನಿರ್ದೇಶನ ಬರ್ಲಿಲ್ಲ ಅಂದ್ರೆ ತಾವು ಏನ್ ಮಾಡಕ್ ಸಿದ್ಧ ಇದ್ದೀರಿ?
ಇಲ್ಲ, ನಮ್ಮ ಹಿರಿಯರಿದ್ದಾರೆ, ಆದಿಜಾಂಬ ಸಮಾಜದ ಅಧ್ಯಕ್ಷರಿದ್ದಾರೆ, ಪ್ರಗತಿಪರ ಚಿಂತಕರಿದ್ದಾರೆ, ಬಹಳಷ್ಟು ನಮ್ಮ ಸಮಾಜದ ಹಿರಿಯರಿದ್ದಾರೆ, ಗಣ್ಯಮಾನ್ಯರಿದ್ದಾರೆ. ಅವ್ರ ಜೊತೆಗೆ ಮತ್ತೆ ಒಂದು ರೀತಿಯಿಂದ ಸಮಾಲೋಚನಾ ಸಭೆ ನಡೆಸಿ ನಾವೇನು ತೀರ್ಮಾನ ಕೈಗೊಳ್ಳಬೇಕೋ ಅದ್ರ ಜೊತೆಗೆ ನಾವು ತೀರ್ಮಾನ ಕೈಗೊಳ್ತೀವಿ ಅಂತ ಹೇಳ್ತೀನಿ. ಧನ್ಯವಾದಗಳು.
Karunada Praja Times, ಸತ್ಯದೆಡೆ ನಮ್ಮ ನಡೆ.